Hi friends, welcome back to my channel Student's World of Kriju, and subscribe my channel for more videos and like this video, share this video. Today we discussed about B A first Sem sociology ಅಧ್ಯಾಯ ಎರಡು, ಸಮಾಜಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳು. ಇದರಲ್ಲಿ ಬರ್ತಕ್ಕಂಥ ಮೊದಲನೇ ಅಂಶವಾದ ಸಮಾಜ, ಸಮುದಾಯ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವುದು. ಮೊದಲನೇದಾಗಿ ಸಮಾಜ. ಸಮಾಜದ ಅಧ್ಯಯನವೇ ಸಮಾಜಶಾಸ್ತ್ರ. ಅಂದರೆ ಮಾನವ ಸಮಾಜ ಸಮಾಜವನ್ನು ಸುವ್ಯವಸ್ಥಿತವಾಗಿ ಹಾಗೂ ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರದ ಮುಖ್ಯ ಉದ್ದೇಶವಾಗಿದೆ. ಸಮಾಜದ ಅರ್ಥ. ಸಮಾಜ ಎಂಬ ಪದವು ಆಂಗ್ಲ ಭಾಷೆಯ ಸೊಸೈಟಿ ಎಂಬ ಪದದಿಂದ ಬಂದಿದೆ ಮತ್ತು ಲ್ಯಾಟಿನ್ ಭಾಷೆಯ ಸೋಷಿಯಸ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಕೂಡಿ ಬಾಳುವುದು, ಗೆಳೆತನ, ಸಹಬಾಳ್ವೆ ಎಂಬರ್ಥವನ್ನು ನೀಡ್ತದೆ. ಇನ್ ಇದರ ವ್ಯಾಖ್ಯೆಗಳು. ಮೆಖೈವರ್ ಮತ್ತು ಪೇಜ್ರವರ ಪ್ರಕಾರ ಸಾಮಾಜಿಕ ಸಂಬಂಧಗಳ ಬಲೆಯೇ ಸಮಾಜ. ಟಿ ಎಚ್ ಗ್ರೀನ್ರವರ ಪ್ರಕಾರ ಸಂಬಂಧಿಸಿದ ಸದಸ್ಯರನ್ನು ಒಳಗೊಂಡ ವಿಶಾಲ ಸಮೂಹವೇ ಸಮಾಜ. ಇನ್ನು ಸಮಾಜದ ವಿಧಗಳು: ಬೇಟೆಗಾರಿಕೆ ಮತ್ತು ಆಹಾರ ಸಂಗ್ರಹಣೆಯ ಸಮಾಜ, ಕೃಷಿ ಸಮಾಜ, ತೋಟಗಾರಿಕೆ ಮತ್ತು ಪಶುಪಾಲನೆಯ ಸಮಾಜ, ಸಾಂಪ್ರದಾಯಿಕ ಸಮಾಜ ಅಥವಾ ನಾಗರಿಕತೆ. ಇವುಗಳ ವಿವರಣೆ. ಮೊದಲನೇದಾಗಿ ಬೇಟೆಗಾರಿಕೆ ಮತ್ತು ಆಹಾರ ಸಂಗ್ರಹಣೆಯ ಸಮಾಜ. ಹಂಗಂದ್ರೆ ಈ ಸಮಾಜ ಸಣ್ಣ ಸಮುದಾಯವಾಗಿದ್ದು ಇಲ್ಲಿ ಬೇಟೆ, ಮೀನುಗಾರಿಕೆ, ಜೇನು ಮತ್ತು ಗದ್ದೆ ಗೆಣಸುಗಳನ್ನು ಸಂಗ್ರಹಿಸುವ ಪ್ರಮುಖ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಇನ್ನು ಎರಡನೇದಾಗಿ ಕೃಷಿ ಸಮಾಜ. ಇದು ತೋಟಗಾರಿಕೆ ಎಂಬುದು ಸದಸ್ ಸಸ್ಯಗಳು ಹಾಗೂ ಹಣ್ಣುಗಳು ಹಾಗೂ ತರಕಾರಿಗಳು ಇವುಗಳ ಒಂದು ಸಮಗ್ರ ಗುಂಪಾಗಿರ್ತದೆ, ಅಂದರೆ ತೋಟವಾಗಿರ್ತದೆ. ತೋಟಗಾರಿಕೆ ಮತ್ತು ಪಶುಪಾಲನೆಯ ಸಮಾಜ. ಕೃಷಿ ಸಮಾಜ ಕೃಷಿಯನ್ನು ಅವಲಂಬಿಸಿದರೆ ಇಲ್ಲಿ ಗ್ರಾಮವಾಸಿಗಳು ನೆಲೆಸಿರ್ತಾರೆ ಹಾಗೂ ಪಶುಪಾಲನೆಯು ಪ್ರಾಣಿಗಳ ಸಮೂಹವಾಗಿದೆ. ಈ ಸಮೂಹದಲ್ಲಿ ಸುಮಾರು ನೂರರಿಂದ ಸಾವಿರದಷ್ಟು ಜನ ಪ್ರಮುಖವಾಗಿ ಈ ಕೆಲಸಗಳನ್ನು ನಿರ್ವಹಿಸುತ್ತಿರುತ್ತಾರೆ. ಸಾಂಪ್ರದಾಯಿಕ ಮತ್ತು ನಾಗರಿಕತೆ. ಕ್ರಿಸ್ತಪೂರ್ವ ಆರು ಸಾವಿರದಿಂದ ಹತ್ತು ಹತ್ತೊಂಬತ್ತನೇ ಶತಮಾನದವರೆಗೂ ಈ ನಾಗರಿಕತೆ ಅಸ್ತಿತ್ವದಲ್ಲಿದ್ದು ಈ ಸಮಾಜವು ವ್ಯವಸಾಯ ಆಧಾರಿತ ಸಮಾಜವಾಗಿತ್ತು. ಸಮಾಜದ ಲಕ್ಷಣಗಳು: ಸಮಾಜ ಸಮೂಹಗಳ ಸಮೂಹ, ಸಮಾಜವು ಸಾಮಾಜಿಕ ಸಂಬಂಧಗಳ ಬಲೆ, ಹೋಲಿಕೆ ಮತ್ತು ಸಾಮ್ಯತೆ, ಹೋಲಿಕೆ ಮತ್ತು ವ್ಯತ್ಯಾಸಗಳು, ಸಹಕಾರ ಮತ್ತು ಶ್ರಮ ವಿಭಜನೆ, ಪರಸ್ಪರ ಅವಲಂಬನೆ, ಸಮಾಜವು ಗತಿಶೀಲವಾದದ್ದು, ಸಾಮಾಜಿಕ ನಿಯಂತ್ರಣ.
ಇನ್ನು ಎರಡನೇದಾಗಿರ್ತಕ್ಕಂತಹ ಅಂಶ ಸಮುದಾಯ. ಸಮಾಜಶಾಸ್ತ್ರದ ಪ್ರಮುಖ ಮೂಲ ಕರಿ ಪರಿಕಲ್ಪನೆಗಳಲ್ಲಿ ಸಮುದಾಯವು ಒಂದಾಗಿದೆ. ಜನರ ಸಾಮಾನ್ಯ ಆಸಕ್ತಿ ಮತ್ತು ಚಟುವಟಿಕೆಗಳನ್ನು ಹೊಂದಿರುವ ಭೌಗೋಳಿಕ ಪ್ರದೇಶವೇ ಸಮುದಾಯ. ಇದರ ಅರ್ಥ ಸಮುದಾಯ ಎಂಬ ಪದವು ಜಾತಿ ಸಮುದಾಯ, ಜನಾಂಗೀಯ ಸಮುದಾಯ, ಧಾರ್ಮಿಕ ಸಮುದಾಯ, ಭಾಷಾ ಸಮುದಾಯ ಎಂದು ಸಂಕುಚಿತ ಅರ್ಥದಲ್ಲಿ ಬಳಕೆಯಲ್ಲಿದೆ. ಇವುಗಳ ವ್ಯಾಖ್ಯೆ ಇ ಎಸ್ ಬೋಗಾರ್ಡಸ್ ರವರ ಪ್ರಕಾರ, ನಾವು ನಮ್ಮವರು ಎಂಬ ಭಾವನೆಯೊಂದಿಗೆ ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವ ಜನಸಮೂಹವೇ ಸಮುದಾಯ. ಸಮುದಾಯದ ಪ್ರಕಾರಗಳು ಗ್ರಾಮೀಣ ಸಮುದಾಯ, ನಗರ ಸಮುದಾಯ, ಆದಿವಾಸಿ ಸಮುದಾಯ. ಇದರ ಮೂಲಾಂಶಗಳು ನಿರ್ದಿಷ್ಟ ಭೂಪ್ರದೇಶ, ಸಾಮುದಾಯಿಕ ಭಾವನೆ, ನಾವು ನಮ್ಮವರು ಎಂಬ ಭಾವನೆ, ಪಾತ್ರ ಭಾವನೆ, ಅವಲಂಬನೆಯ ಭಾವನೆ. ಲಕ್ಷಣಗಳು ಸಾಪೇಕ್ಷ ಶಾಶ್ವತತೆ, ವಿಶಿಷ್ಟ ಹೆಸರು, ಸ್ವಾಭಾವಿಕತೆ, ಸಮುದಾಯದ ಗಾತ್ರ, ಸಾಮಾಜಿಕ ನಿಯಂತ್ರಣ, ವಿಶಾಲ ಗುರಿ, ಜನರಲ್ಲಿನ ಹೋಲಿಕೆಯ ಅಂಶಗಳು. Hi friends, please please subscribe my channel Students World of Kriju. Thank you.